ವಾಚ್ ತಯಾರಿಕೆಯಲ್ಲಿ ಹೆಸರುವಾಸಿಯಾಗಿರುವ Jakob ಆ್ಯಂಡ್ ಕಂಪನಿಯು ಭಾರತದ ಎಥೋಸ್ ಕಂಪನಿಯ ಸಹಯೋಗದೊಂದಿಗೆ ಸೀಮಿತ ಆವೃತ್ತಿಯಲ್ಲಿ ರಾಮಜನ್ಮಭೂಮಿ ಗಡಿಯಾರವನ್ನು ಅನಾವರಣಗೊಳಿಸಿದ್ದು ವ್ಯಾಪಕವಾಗಿ ಗಮನ ಸೆಳೆಯುತ್ತಿದೆ. ಅಯೋಧ್ಯೆಯಲ್ಲಿ ನಡೆದ ರಾಮಮಂದಿರದ ಪ್ರತಿಷ್ಠಾಪನಾ ಸಮಾರಂಭದ ಸ್ಮರಣಾರ್ಥ ಬಿಡುಗಡೆಯಾಗಿರುವ ಈ ಕೇಸರಿ ಬಣ್ಣದ ಆಕರ್ಷಕ ಕೈಗಡಿಯಾರವು ವಿಶಿಷ್ಟ ವಿನ್ಯಾಸವನ್ನು ಹೊಂದಿದ್ದು, ಒಂಬತ್ತು ಗಂಟೆ ಸೂಚಿಸುವಲ್ಲಿ ರಾಮಮಂದಿರವನ್ನು ಚಿತ್ರಿಸಲಾಗಿದೆ. ಆರು ಗಂಟೆಗೆ ಜೈ ಶ್ರೀರಾಮ್ ಎಂದು ಬರೆಯಲಾಗಿದೆ. ಈ ಸೀಮಿತ ಆವೃತ್ತಿಯ ಕೈಗಡಿಯಾರವು ಆಕರ್ಷಕ ಕೇಸರಿ ಬೆಲ್ಟ್ನೊಂದಿಗೆ ಭಗವಾನ್ ರಾಮ ಮತ್ತು ಆಂಜನೇಯರ ಕೆತ್ತನೆಯನ್ನು ಹೊಂದಿದೆ. ಈ ವಾಚ್ನ ಬೆಲೆ ನಲವತ್ತೊಂದು ಸಾವಿರ ಡಾಲರ್, ಅಂದರೆ ಸುಮಾರು ಮೂವತ್ನಾಲ್ಕು ಲಕ್ಷ ರೂಪಾಯಿಗಳು. ಕೇವಲ ನಲವತ್ತೊಂಬತ್ತು ಕೈಗಡಿಯಾರಗಳನ್ನು ಉತ್ಪಾದಿಸಲಾಗಿದ್ದು, ಈಗಾಗಲೇ ಮೂವತ್ತೈದು ವಾಚ್ಗಳು ಮಾರಾಟವಾಗಿವೆ.